ಯಾರು ಇಲ್ಲ ರೋಡಲ್ಲಿ, ಹಾರನ್ ಹೊಡಿತಾ ಇರೋದು ನೋಡು. ಮತ್ತೆ ಆಮೇಲೆ ನಾನು ವಾಯ್ಸ್ ಓವರ್ ಕೊಟ್ಕೊತೀನಿ ಆಯ್ತಾ? ಪರವಾಗಿಲ್ವಾ? ತೋರು. ಓ, ಎಲ್ಲಿ ಇಲ್ಲಿ ನೋಡಿ.
ನನ್ನ ಸರ್ವೇ ಸಾಮಾನ್ಯ ರೌಡಿಸಮ್.
ಮಮ್ಮಿ, ಕತ್ಲೆ ಕತ್ಲೆ ಬರ್ತದ, ಫೋಟೋ ಬರ್ತಾ ಇಲ್ಲ.
ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಸೊ ನಾನು ಇವತ್ತು ಸನ್ ಸಂಜೆ ಎಲ್ಲ ರಾತ್ರಿಯಿಂದ vlogನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ರೆಡಿ ಕೂಡ ಆಗಿ ನಿಂತಿದ್ದೀನಿ ಅನ್ಕೋತೀರಾ? ಇನ್ನೇನು ಯಾವಾಗಲೂ ರೆಡಿಯಾಗಿ ನಿಂತಿದ್ದೀನಿ ರೆಡಿಯಾಗಿ ನಿಂತಿದ್ದೀನಿ ಅಂತೀರಾ? ಏನು ಮಾಡೋಕ್ಕಾಗಲ್ಲ, ಫಂಕ್ಷನ್ಸ್ಗಳಿದೆ, ಫಂಕ್ಷನ್ಸ್ಗಳೆಲ್ಲ ಅಟೆಂಡ್ ಮಾಡಲೇಬೇಕಲ್ವಾ? ತುಂಬ ಸೆಕೆ ಆಗ್ತಿದೆ. ಮತ್ತು ಇವಾಗಂತೂ ಮಳೆ ಟೈಮ್ ಸ್ಟಾರ್ಟ್ ಆಗಿರೋದ್ರಿಂದ ಸಂಜೆ ಆಯಿತು ಅಂತಂದರೆ ಮಳೆ ಕೂಡ ಬರುತ್ತೆ. ಆಲ್ರೆಡಿ ಮಳೆ ಬರೋ ರೀತಿನಲ್ಲಿ ಕೂಡ ಆಗಿದೆ. ನೋಡಬೇಕು, ಫಂಕ್ಷನ್ಗೆ ಹೋಗಿ ನ ರಿಸೆಪ್ಷನ್ ಇದೆ, ರಿಸೆಪ್ಷನ್ ಮುಗಿಸ್ಕೊ ಬರೋ ತನಕ ಮಳೆ ಬರದೇ ಇದ್ರೆ ಸಾಕು. ಮನೆಗೆ ಬಂದು ಸೇರ್ಕೊಂಡ್ಮೇಲೆ ಹೆಂಗಾದ್ರೂ ಮಳೆ ಬರಲಿ, ಪ ಬೆಳಗಾನ ಮಳೆ ಬರಲಿ, ತೊಂದರೆ ಇಲ್ಲ. ಫಂಕ್ಷನ್ ಮುಗಿಸ್ಕೊ ಬರೋ ತನಕ ಮಳೆ ಬರದೇ ಇದ್ರೆ ಸಾಕು. ಸೊ ರಿಲೇಷನ್ಸ್ದು ಇವಾಗ ನೈಟ್ ರಿಸೆಪ್ಷನ್ ಇದೆ, ರಿಸೆಪ್ಷನಿಗೆ ಹೊರಟಿದ್ದೀವಿ, ಫ್ಯಾಮಿಲಿ ಪೂರ್ತಿ ಹೊರಟಿದ್ದೀವಿ. ಫಂಕ್ಷನ್ ಎಲ್ಲ ಹೆಂಗಿರುತ್ತೆ ನೋಡಬೇಕು. ಬೇಜಾರು, ಒಂದೆರಡು ದಿನ ಮನೆಯಲ್ಲಿ ಇದ್ಬಿಟ್ಟೆ ರೆಸ್ಟ್ ಮಾಡಿದ್ರೆ ಸಾಕು ಅನ್ನುವಂಗೆ ಆಗೈತೆ. ಡೈಲಿ ಓಡಾಡೋದು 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 ಇದೇನೇ ಆಗ್ಬಿಟ್ಟೈತೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ರಿಲೇಷನ್ಸು ಸಂಬಂಧಿಕರು ಅಂತ ಅಂದಮೇಲೆ ನಮ್ಮನೆ ನಾವೇನಾದರೂ ಕಾರ್ಯ ಮಾಡಿದ್ರೆ ಅವ್ರು ಬರಲೇಬೇಕು, ಅವ್ರು ಕಾರ್ಯ ಮಾಡಿದಾಗ ನಾವು ಹೋಗಲೇಬೇಕಲ್ವಾ? ಹಾಗಾಗಿ ರೆಡಿ ಆಗಿದ್ದೀನಿ, ಈ ರೀತಿಯಲ್ಲಿ ರೆಡಿ ಆಗಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಇದು ಬಂದು ನನ್ನ ಮದುವೆ ಸ್ಯಾರಿ. ಎಸ್, ಹದಿನೇಳು ವರ್ಷದ ಹಿಂದಿನ ಸ್ಯಾರಿ ಇದು. ಹೆಂಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಚೆನ್ನಾಗಿ ರೆಡಿ ಆಗಿದ್ದೀನಾ? ಏನಿಲ್ಲ, ಸ್ಯಾರಿ ವೇರ್ ಮಾಡಿ ಸಿಂಪಲಾಗಿ ರೆಡಿ ಆಗಿದ್ದೀನಿ ಅಷ್ಟೇ. ಹೇರ್ ಸ್ಟೈಲು ಕೂಡ ಏನೂ ಮಾಡಿಲ್ಲ, ಜಸ್ಟ್ ಕೋಮ್ ಮಾಡಿ ಒಂದು ಕ್ಲಚರ್ನ ಹಾಕಿದ್ದೀನಿ ಅಷ್ಟೇ, ಸಾಕು ಅಂತ. ಸೆಕೆ ಬೇರೆ, ಹೋಗಿದ್ದು ಬರುವಷ್ಟರಲ್ಲಿ ಅಷ್ಟೇ. ಹೆಂಗೆ ಹೋದ್ರು ಹೆಂಗೆ ರೆಡಿಯಾಗೋದ್ರು ಬರುವಷ್ಟರಲ್ಲಿ ಅಪ್ಪಾಜಿನೇ. ಇವಾಗ ಇಷ್ಟು ಸಾಕು. ಸೊ husband ರೆಡಿ ಆಗ್ತಾ ಇದ್ದಾರೆ. ನನ್ನ ಮಗ ಆಲ್ರೆಡಿ ಕಾಣಿಸ್ತಿದ್ದಾನ, ರೆಡಿಯಾಗಿ ಕೂತಿದ್ದಾನೆ. ಮತ್ತು ಆನ್ the way M ಸ ರಿಲೇಷನ್ಸು ಅಂತಂದರೆ ನಾವು ಇಲ್ಲೇ ಇರೋದ್ರಿಂದ, ಒಟ್ಟಿಗೆ ಇರೋದ್ರಿಂದ, ಒಂದೇ ಊರಲ್ಲಿ ಇರೋದ್ರಿಂದ, ಸಾರಿ ಡಿಸ್ಟರ್ಬೆನ್ಸ್, ಸಾರಿ husbandಗೆ ಕಾಲ್ ಬಂತು, ಇಗ್ನೋರ್ ಮಾಡಿ ಆಯಿತಾ. ರಿಲೇಷನ್ಸ್ ಎಲ್ಲ ಒಟ್ಟಿಗೆನೇ ಆಗಿರ್ತೀವಿ ಅಲ್ವಾ, ಹಂಗಾಗಿ ಆನ್ the way ಹೋಗ್ತಾ ಭಾವ ಮಗಳು ಎಲ್ರೂ ಬರ್ತಾ ಇದ್ದಾರೆ. ಅಕ್ಕ ಬರಲ್ವಂತೆ, ತಂಗಿ husband ಮಕ್ಕಳು ಎಲ್ರೂ ಹೊರಟಿದ್ದಾರೆ ಆಲ್ರೆಡಿ. ಸೊ ನಾವು ಇವಾಗ ಹೊರಡಬೇಕು. husband ಈಗಷ್ಟೇ ಸ್ನಾನನ ಮುಗಿಸ್ಕೊಬಂದರು, ಅವರು ಕೂಡ ಇವಾಗ ರೆಡಿ ಆಗ್ತಾರೆ. ಅವರು ಕೂಡ ರೆಡಿ ಆದ ತಕ್ಷಣ ಹೊರಟೋದಷ್ಟೇ. ಫಂಕ್ಷನ್ ಎಲ್ಲ ಹೆಂಗಿರುತ್ತೆ, ರಿಸೆಪ್ಷನಲ್ಲೆಲ್ಲ ಹೆಂಗಿರುತ್ತೆ ನೋಡೋಣ. ಆದರೆ ಆ್ಯಸ್ ಯೂಶುವಲ್ ಇದ್ದಿದ್ದೆ ಗೊತ್ತಲ್ಲ, ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಕೂಡ ಟ್ರೈ ಮಾಡ್ತೀನಿ.
ನೀವು ಕೂಡ ಎಲ್ಲೂ ಮಿಸ್ ಮಾಡದೆ, ಎಲ್ಲೂ ಸ್ಕಿಪ್ ಮಾಡದೆ ನನ್ನ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ, ತಿಳಿಸೋದನ್ನ ಮರಿಬೇಡಿ, ಆಯಿತಾ? ಫಂಕ್ಷನಲ್ಲಿ ಸಿಗ್ತೀನಿ.
ಸೊ ಆಲ್ರೆಡಿ ಹೊರಟ್ವಿ. ನಾನು ಆವಾಗಲೇ ಹೇಳ್ದಂಗೆ ಅಕ್ಕ ಬರೋದಿಲ್ಲ ಮದುವೆಗೆ, ಹೋಗಿದ್ದು ಬನ್ನಿ ನನಗೆ ಆಗ್ತಿಲ್ಲ ಅಂತ ಹೇಳಿದ್ಲು. ಬಾವನ್ನ ಮತ್ತು ಮಗಳನ್ನ ಕಳಿಸ್ಕೊಟ್ಲು. ಅವ್ರನ್ನ ಕೂಡ ಕರ್ಕೊಂಡು ನಾವಿವಾಗ ಮದುವೆಗೆ ಹೋಗ್ತಾಯಿದ್ದೀವಿ. ತಂಗಿ ಕೂಡ ಆಲ್ರೆಡಿ ಹೋಗಿದ್ದಾಳೆ. ಅದಾದಮೇಲೆ ನಾವು ಚೌಟ್ರಿ ಹತ್ರ ಬಂದ್ವಿ. ಚೌಟ್ರಿ ಹತ್ರ ಬಂದಮೇಲಂತೂ ಕೇಳೋದೇ ಬೇಡ, ಅರೇಂಜ್ಮೆಂಟ್ಸ್ ಎಲ್ಲ ಸಖತ್ತಾಗಿ ಕಾಣಿಸ್ತಾಯಿತ್ತು. ಚೌಟ್ರಿ ಕೂಡ ತುಂಬ ದೊಡ್ಡದಾಗಿತ್ತು, ಹೊರಗಡೆನೇ ನೋಡ್ತಾ ಇರ್ಬೋದು. ಹೊರಗಡೆಯಿಂದನೇ ಡೆಕೋರೇಷನ್ ಎಲ್ಲ ತುಂಬ ಅಂದರೆ ತುಂಬ ಲುಕ್ಕಿಂಗಾಗಿ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು.
ಸೊ ಫೈನಲಿ ಮದುವೆ ಹತ್ರ ಬಂದ್ವಿ. ನೋಡ್ತಾ ಇರ್ಬೋದು, ಚೌಟ್ರಿ ಅಂತೂ ತುಂಬ ದೊಡ್ಡದಾಗೈತೆ, ತುಂಬ ರಿಚ್ ಆಗೈತೆ, ತುಂಬ ಚೆನ್ನಾಗಿ ಕಾಣಿಸ್ತೈತೆ. ರಿಸೆಪ್ಷನಲ್ಲೂ ಕೂಡ ಇಲ್ಲಿಗೇನೆ ಕಾಣಿಸ್ತೈತೆ, ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಎಂಟ್ರೆನ್ಸಿಗೆ ಬಂದರೆ ಎಂಟ್ರೆನ್ಸ್ ಅಂತೂ ಕೇಳೋದೇ ಬೇಡ, ಹೊರಗಡೆ ಎಂಟ್ರೆನ್ಸ್ ಅಂತೂ ಕೇಳೋದೇ ಬೇಡ, ಸಖತ್ತಾಗಿ ಅರೇಂಜ್ಮೆಂಟ್ ಮಾಡೋರೆ. ಎಂಟ್ರೆನ್ಸ್ ತುಂಬ ಚೆನ್ನಾಗಿ ಕಾಣಿಸ್ತೈತೆ, ನೋಡ್ತಾ ಇರ್ಬೋದು. ಈಶಾ ಸ್ಟ್ಯಾಚುನ ಕ್ರಿಯೇಟ್ ಮಾಡೋರೆ. ಹಾಗೆ ಇಲ್ಲಿ ಒಂದು ಕಡೆ ನೀರೋಗೋದಿಕ್ಕೂ ಕೂಡ ಜಾಗನ ಮಾಡಿದ್ದಾರೆ.
ಅದಾದಮೇಲೆ ನಾವು ಸ್ವಲ್ಪ ಬೇಗನೆ ಬಂದಿದ್ವಿ, ಹಂಗಾಗಿ ಇನ್ನೂ ಕೂಡ ಜನನೂ ಕೂಡ ರಶ್ ಆಗಿರಲಿಲ್ಲ. ಹಾಗಾಗಿ ಒಂದೆರಡು ಫೋಟೋನ ತೆಗೆಸ್ಕೊಬಿಡೋಣ, ಇನ್ನು ಒಳಗಡೆ ಹೋಗಿ ಊಟ ಎಲ್ಲ ಮುಗಿಸ್ಕೊಬಂದು ತಗೊಳ್ಳೋ ಅಷ್ಟರಲ್ಲಿ ಫುಲ್ಲು ಜನ ಬಂದುಬಿಟ್ಟಿರ್ತಾರೆ, ಯಾವಾಗ ಆಗೋದಿಲ್ಲ ಅಂತ ಹೇಳಿ ನಿಂತ್ಕೊಂಡು ಫೋಟೋ ಕೂಡ ತೆಗೆಸ್ಕೊಂಡ್ವಿ. ಚೆನ್ನಾಗಿತ್ತು ಬ್ಯಾಕ್ಗ್ರೌಂಡ್ ಅಂತ.
ಅವ್ರು ನಿಧಾನಕ್ಕೆ ಮಾಡ್ತಾರೆ ಬಿಡಿ, ಫಂಕ್ಷನ್ ಅಲ್ಲಿ ಓಡಾಡ್ಕೊಂಡು ತಿರ್ಗಾಡ್ಕೊಂಡು ಸುಸ್ತಾದ್ಮೇಲೆ ಅಲ್ವವಾ?
ಹಾಗೆ ನನ್ನ ತಂಗಿ ಕೂಡ ಚೆನ್ನಾಗಿ ರೆಡಿಯಾಗಿದ್ಲು, ಚೆನ್ನಾಗಿ ಕಾಣಿಸ್ತಾ ಇದ್ಲು. ನಾವು ಊಟನ ಮುಗಿಸ್ಕೊಂಡು ಹೊರಡೋಣ ಅಂತ ಹೊರಗಡೆ ಬಂದ್ವಿ. ಲೊಕೇಶನ್ ಚೆನ್ನಾಗಿತ್ತಲ್ಲ ಅಂತ ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ.
ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಅರೇಂಜ್ಮೆಂಟ್ ಅಷ್ಟೇ ಅಲ್ಲ, ಊಟನೂ ಕೂಡ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಮಾಡಿಸಿದ್ದಾರೆ. ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು. ಅವ್ರ ಮೇಲಗಡೆ ಹೋದ್ರು, ಇನ್ನೊಂದು ರೌಂಡ್ ಮಾತಾಡ್ಸ್ಕೊಂಡು ಬರೋದು ಹೇಳ್ಬಿಟ್ಟು ಬರ್ತೀವಿ ಅಂತ ನಮ್ಮ ಭಾವನೂ ನಮ್ಮ ಮನೆಯವ್ರೂ. ಸೊ ನಾನು ನನ್ನ ಮಕ್ಕಳು ಇಲ್ಲಿ ಕೆಳಗಡೆ ಒಂದು ಸ್ವಲ್ಪ ವೀಡಿಯೋ ಗಿಡೋ ಮಾಡ್ಕೊ ಹೋಗೋಣ ಅಂತ ಅಂದ್ಬಿಟ್ಟು ನಿಂತ್ಕೊಂಡ್ವಿ. ಚೆನ್ನಾಗಿ ಕಾಣಿಸ್ತೈತೆ. ಎಂಟ್ರೆನ್ಸ್ ಅರೇಂಜ್ಮೆಂಟ್ ಚೆನ್ನಾಗಿ ಮಾಡೋರೆ, ರಿಸೆಪ್ಷನ್ ಅಲ್ಲೂ ಚೆನ್ನಾಗಿತ್ತು.
ಹಾಗೆ ಅವರು ಮಾತಾಡಿಸ್ಕೊಂಡು ಹೇಳ್ಬಿಟ್ಟು ಬರುವಷ್ಟರಲ್ಲಿ ನಾನೊಂದೆರಡು ಫೋಟೋನ ತೆಗೆಸ್ಕೊಂಡು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ನನ್ನ ಮಗಳ ಕೈಲಿ ಫೋಟೋನ ತೆಗೆಸ್ಕೊತಾ ಇದ್ದೆ.
ಏನು ಜನಗಳು ಅಂದರೆ ವೆಹಿಕಲ್ಗಳನ್ನ ಬೇಕಾಬಿಟ್ಟು ಹೆಂಗೆ ನಿಲ್ಸವ್ರೆ ಅಂತಂದರೆ, ಅವ್ರು ಕೊಟ್ಟಿಲ್ಲ ಲೈನ್ಗಳಲ್ಲಿ ನಿಲ್ಲಿಸ್ದೆ ಗಾಡಿ ತೆಗಿಯೋಕ್ಕೂ ಹಿಂಸೆ ಐತೈತೆ, ಗಾಡಿ ಹೋಗೋಕ್ಕೂ ಜಾಗ ಇಲ್ಲ. ಅಲ್ಲಿ ನೋಡಿ ನನ್ನ ಮಗ ಬೇ ಗಾಡಿನ ತಳ್ಳಿ ನಿಲ್ಲಿಸ್ತವನೆ, ಹೆಂಗೆ ಬೇಕಂದ್ರೆ ಹಂಗೆ ನಿಲ್ಲಿಸ್ಬಿಟ್ಟು ಹೋಗಿರ್ತಾರೆ. ಅವರು ಒಂದು ಲೈನ್ನ ಕೊಟ್ಟಿರ್ತಾರೆ, ಆ ಲೈನ್ನ ಪಿಕಪ್ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಅಂತ ಹೇಳಿ. ಬಟ್ ಜನಗಳು ಬುದ್ಧಿ ಕಲಿಯಲ್ಲ. ಏನ್ ಅನ್ಕಂಡ್ರಿ?
ಕೊನೆಯಲ್ಲಿ ಹೋಗುವಾಗ ಇನ್ನೊಂದ್ಸಲ ಊಟ ಮಾಡ್ಕೊ ಹೋಗೋದೆ ಅಂತ ತಿಳ್ಕೊಂಡು ಪಾರ್ಕಿಂಗ್ ನೋಡ್ಬಿಟ್ಟು
ಆ ಪಾರ್ಕಿಂಗ್ ನೋಡ್ಬಿಟ್ಟು ಹೋಯ್ತಾ ಇದೀವಿ ಅಂತ ಹೇಳ್ಬಿಟ್ಟು ಬೇರೆ ಬಂದ್ಬಿಟ್ನಲ್ಲಪ್ಪ, ಈಗ ತಿರ್ಗಾ ವಾಪಸ್ ಹೋಗ್ಬೇಕಲ್ಲಪ್ಪ ಒಳಿಕೆ ಅಂತ.
ತಗೊಬಂದು ಎಂಟ್ರೆನ್ಸ್ ಅಲ್ಲಿ ಹಾಕ್ಬಿಟ್ಟು ಕಾರ್ ಹೋದ್ರೆ.
ಅಲ್ಲ, ಅವನು ಪಾರ್ಕಿಂಗ್ ಕರೆಕ್ಟ್ ಬರ್ದವನೆ.
ಹೌದು.
ಅಯ್ಯೋ ಭಗವಂತ, ಏನ್ ಕೊಡ್ಸಿದ್ರು ಏನು ಕೊಡ್ಸಿಲ್ಲ. ಯಾವಾಗ ಕೊಡ್ಸಿದ್ರಿ? ಅವತ್ತೊಂದ್ ದಿವಸ.
ಅಪ್ಪ, ಈ ಬೇಸಿಗೆ ರಜದಲ್ಲಿ ಇಲ್ಲ ಕರ್ಕೊ ಹೋಗಿದ್ರಿ ಆ ರೆಸಾರ್ಟ್ಗೆ ಹೋಗೋದ ಅಂತ.
ಆ ಎಲ್ಲಿ ಕರ್ಕೋಗಿಲ್ಲ?
ಹೇಳಪ್ಪ, ಎಲ್ಲ ಕರ್ಕೊಂಡಿದ್ದೀರಿ ಹೇಳಪ್ಪ.
ಯಾವ ಬಿಡು, ಅವ್ರು ಕರ್ಕೋಗಿಲ್ವಾ?
ಅವರೇ ಎಲ್ಲ ಕರ್ಕೋದ್ರು ಹೇಳಪ್ಪ.
ಹಾ ಸರಿ, ಕರ್ಕೋದವ್ರಿಗೆ ಗೊತ್ತು ಎಲ್ಲಿ.
ಅದ್ರಲ್ಲೂ ಅದ್ರಲ್ಲೂ ಖುಷಿನ್ ಕೇಳಿದ್ರಂತೂ ದೇವ್ರೇ, ವರ್ಷ ವರ್ಷ ಬರ್ತಡೆಗೆ ಅದು ಇದು ಗಿಫ್ಟ್ ತರ್ಸ್ಕೊತಾ ಇರ್ತಾನೆ ಎಲ್ಲರ ಕೈಲುವೆ.
ಅವ್ರನ್ನೇ ಹೇಳಕ್ ಹೇಳಿ.
ನೆಕ್ಸ್ಟ್ ಇಯರ್ ಬರ್ತಡೆಗೆ ಅದೇ ಡೈಲಾಗ್ ಹೊಡಿತಾನೆ, ನನ್ಗೆ ಒಂದ್ ವರ್ಷನೂ ಏನು ಗಿಫ್ಟ್ ಕೊಡ್ಸಿಲ್ಲ ಯಾರುವೆ ಅಂತ.
ಆಮೇಲೆ ಏನು ತಿನ್ಸಿಲ್ಲ ಅಂದ್ಬಿಡ್ತಾರೆ, ಸೀಸ್ ಬರಕ್ಲ. ಹಂಗಾರೆ ನಾವು ದುಡ್ಡಿನ ದುಡ್ಡೆಲ್ಲ ಏನಾಯ್ತು?
ಅಪ್ಪ ಗ್ರಿಲ್ ಹೌಸ್ ನೋಡಪ್ಪ, ಅಲ್ಲೇ ಕಣಪ್ಪ. ಶವರ್ಮ ಚೆನ್ನಾಗ್ ಮಾಡ್ತಾರೆ ಅಲ್ಲಿ, ಫ್ರೈಡ್ ರೈಸ್ ಅಲ್ಲೇ ಮಾಡೋದು ಚೆನ್ನಾಗಿರ್ತದೆ.
ಈ ಬೇಸಿಗೆ ರಜದಲ್ಲಿ ಎಲ್ಲೂ ಕರ್ಕೊ ಹೋಗಿಲ್ಲ, ಇನ್ನು ಹತ್ತು ದಿನ ಇದೆ ಸ್ಕೂಲ್ ಓಪನ್.
ಇಲ್ಲ, ಬರ್ಬರಿಗೆ ಹೋಗಿದ್ದಿಲ್ವಾ?
ಹಾ, ಆಮೇಲೆ
ಹೋಗಿದ್ರಿ ತಾನೆ? ಆಮೇಲೆ ಎಲ್ಲೆಲ್ಗೂ ಹೋಗಿದ್ರಿ, ಗ್ಯಾಪ್ತಾನೆ ಮಾತಾಡ್ರ.
ಎಲ್ಲಪ್ಪ ಹೋಗಿದ್ದು? ಗ್ಯಾಸ್ ಬರಕ್ ಹೋಗಿದ್ದು ತಾನೆ.
ನಮ್ಮನೆ ಮಕ್ಳು ರಾಮಾಯಣ ನೋಡಿ ಅವ್ರ ಅಪ್ಪ ಅವ್ರಿಗೆ
ಬೇಲ್ಪಡಿಗೆ ಹೋಗಿಲ್ಲ ತಾನೆ ನೀನು?
ನನ್ನ ಬಿಡಿ, ಅವೈನ್ ಬಗ್ಗೆ ಮಾತಾಡ್ತಾರೆ, ನನಗೆ ಹೇಳ್ತಾ ಇದ್ರೆ ಕರ್ಕೋಗಿಲ್ಲ ಅಂತ ಅವ್ರ ಬಗ್ಗೆ ಹೇಳ್ತಾರೆ.
ಸಿಕ್ಕಿರೋದೇ ಚಾನ್ಸು ಅಂತ ಹೆಂಗ್ ಜಗಳ ಮಾಡ್ತವ್ರೆ ಅಂದ್ರೆ,
ಎಲ್ಲ
ಅವ್ನು ಇನ್ನೇನೆ ಎಮ್ಮೆಗೊಬ್ಳಿಗೆ ಹೋಗಿಲ್ವಾ?
ಸಮ್ಮರ್ ಹಾಲಿಡೇಗೆ ಟ್ರಿಪ್ ಕರ್ಕೋಗಿಲ್ಲ ಅಂತ ಲಾಸ್ಟ್ ಇಯರ್ ವರ್ಷ ವರ್ಷ ಕರ್ಕೊ ಹೋಯ್ತಿದ್ವಿ, ಈ ಇಯರ್ ಕರ್ಕೊಂಡ್ ಹೋಗಿಲ್ಲ ಅಂತ ಹೆಂಗ ಆಡ್ತವ್ರೆ.
ಎಮ್ಮೆ ಮಕ್ಳು ಸಮ್ಮರ್ ಹಾಲಿಡೇಸ್ ಹೋದಾಗ ಸುಮ್ಮನೆ ಹೋಯ್ತಾನೆ, ಪಪ್ಪ ಹೋಯ್ತಾನೆ.
ನನ್ ಮಗ್ಳು ನೋಡಿ ಪಾಯ ಅದು ಬೊಂಬಾಯಿ ಹೆಂಗ್ ಮಾತಾಡ್ತಾಳೆ.
ಎಲ್ಲೂ
ಏ ಕರ್ಕೋಗ್ರಿ ಚಾಮುಂಡಿ ಬೆಟ್ಟಕ್ಕೆ, ಕೆ ಆರ್
ಮಾಡ್ತಾರೆ.
ಆ.
ಎಸ್ಗೆ, ಜುಗಾಡ್ಗೆ.
ನೀವು ರಜಾ ಹಾಕ್ಬಿಡಿ ಗಾಡಿಗೆ, ದಿನ ಊಟಗದಾತಾಗೆ. ಹಾಗೆ ಸಾರಿ ಫಾರ್ಮ್, ನಾನು ಎಸ್ಟರ್ಡೇ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ಬಂದಿದ್ದು ಕೂಡ ಸ್ವಲ್ಪ ಲೇಟ್ ಆಗೋಯ್ತು. ಹಂಗಾಗಿ ನಾನು ಅದನ್ನು ಅಲ್ಲಿಗೆ ಸ್ಟಾಪ್ನ ಮಾಡಿದ್ದೆ. ಸೊ ಮಾರ್ನಿಂಗ್ ಅಂದರೆ ಸಂಡೇ ಮಾರ್ನಿಂಗಿಂದ ನಾನು ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಸ್, ಇವತ್ತು ಸಂಡೇ, ಸಂಡೇ ಮಾರ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಕೂಡ ಫಂಕ್ಷನ್ ಇದೆ, ಹೋಗಬೇಕು. ರಾತ್ರಿ ಹೋದಂಥ ಮದುವೆಗೆ ಹೋಗಬೇಕಿತ್ತು ಈಗಲೂ ಕೂಡ, ಬಟ್ ಬೇರೆ ಬೇರೆ ಫಂಕ್ಷನ್ಗಳಿದೆ. ಇವತ್ತು ಎರಡು ಮೂರು ಗೃಹ ಪ್ರವೇಶ ಇದೆ. ಮತ್ತು ನಮ್ಮ ಮನೆ ದೇವ್ರ ದೇವಸ್ಥಾನದಲ್ಲಿ ಒಂದು ನಮ್ಮ husband ಚಿಕ್ಕಪ್ಪನ ಮನೆ ಹಬ್ಬ ಇದೆ. ಹಾಗೆಯೇ ಬಂದು ಒಂದು ಬೀಗ್ರ ಔತಣ ಕೂಡ ಇದೆ. ಎಲ್ಲಿಗೆ ಹೋಗಬೇಕು ಎಲ್ಲಿಗೆ ಬರಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಸಂಡೇ ಫುಲ್ಲು ಫಂಡೇ, ಬಟ್ ನಮ್ಮ ಮನೆಯಲ್ಲಿ ಸಂಡೇ ಫುಲ್ಲು ಸ್ಯಾಡ್ ಡೇ.
ಎಲ್ಲಿಗೆ ಹೋಗೋದು ಎಲ್ಲಿಗೆ ಬರೋದು ಅಂತ ಯೋಚನೆ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ, ಗೊತ್ತಾಗ್ತಾ ಇಲ್ಲ. ಸೊ ಏನು ಮಾಡೋದು ಅಂತ ಅಂದರೆ ನನ್ನ ಚಿಕ್ಕ ಮಗನ್ನ ಅಕ್ಕವ್ರು ಹೋಗ್ತಾರೆ ಬೀಗ್ರೌತಣಕ್ಕೆ, ಇಲ್ಲೇನೆ ಇರೋದು, ನಮ್ಮ ಏರಿಯಾದಲ್ಲೇನೆ ಚೌಟ್ರಿ ಇರೋದು, ಅಲ್ಲೇನೆ ಕರ್ನರೆ ಆಗ್ತಿರೋದು. ಸೊ ಅವನನ್ನು ನನ್ನ ಚಿಕ್ಕ ಮಗನ್ನ ಅಕ್ಕವರೆಲ್ಲ ಹೋಗ್ತಾರಲ್ಲ ಅವ್ರ ಜೊತೆಲಿ ಕರ್ನರೆಗೆ ಕಳಿಸ್ಬಿಡೋದು. ನಾವು ಆಲ್ರೆಡಿ ಮಾತಾಡ್ಕೊಂಡು ಫಿಕ್ಸ್ ಮಾಡ್ಕೊಂಡಿರೋದು, ಕರ್ನರೆಗೆ ಕಳಿಸ್ಬಿಡೋದು. ಮತ್ತು ಒಂದು ಗೃಹ ಪ್ರವೇಶ ಇಲ್ಲೇ ನಿಯರೇನೇ ಇದೆ, ಅಲ್ಲಿಗೆ husband ಮೊದಲು ಹೋಗ್ಬಿಟ್ಟು ಮಾತಾಡಿಸ್ಕೊಂಡು ಬಂದುಬಿಡ್ತಾರೆ. ಅದಾದಮೇಲೆ ಸ್ವಲ್ಪ ಲಾಂಗ್ ಒಂದು ಗೃಹ ಪ್ರವೇಶ ಇದೆ. ನನ್ನ husband ಅಂದರೆ ರಮೇಶ್ ಅವರ ಅಣ್ಣನ ಮಗಳು ಮನೆ ಗೃಹ ಪ್ರವೇಶ ಇದೆ, ಅದು ಸ್ವಲ್ಪ ದೂರ ಇದೆ. ಹಂಗಾಗಿ ಅಲ್ಲಿಗೆ ಅಲ್ಲಿಗೆ ಹೋಗು ಹೋಗಿ ಬಂದು ಎಲ್ಲ ಇಲ್ಲಿ ಫಂಕ್ಷನ್ಸ್ಗಳನ್ನ ಅಟೆಂಡ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಇಲ್ಲಿ ನಿಯರ್ ಬೈ ಇರುವಂಥ ಗೃಹ ಪ್ರವೇಶಕ್ಕೆ ಹೋಗ್ಬಿಟ್ಟು ಮಾತಾಡ್ಸ್ಕೊ ಬಂದುಬಿಡ್ತಾರೆ. ಕರ್ನಾರಿಗೆ ನನ್ನ ಚಿಕ್ಕ ಮಗನ್ನ ಕಳಿಸ್ತಾ ಇದ್ದೀವಿ. ಆ ಗೃಹ ಪ್ರವೇಶಕ್ಕೆ ನಾನು ಮತ್ತು ರಮೇಶ್ ಇಬ್ಬರು ಕೂಡ ಹೋಗ್ತಾ ಇದ್ದೀವಿ. ಜೊತೆಗೆ ನಮ್ಮ ಮನೆ ದೇವ್ರ ದೇವಸ್ಥಾನ ಕಪ್ಪಡಿನಲ್ಲಿ ಹಬ್ಬ ಇದೆ, ಅಲ್ಲಿಗೆ ಆಲ್ರೆಡಿ ಅವರು ಕರೀದಿಕ್ಕೆ ಬಂದಾಗಲೇ ಹೇಳ್ಬಿಟ್ಟಿದ್ದೀವಿ, ಹಿಂಗೆ ಫಂಕ್ಷನ್ಸ್ಗಳು ತುಂಬ ಇದೆ, ಏನಾದರೂ ಎಲ್ಲನೂ ಮುಗಿಸ್ಕೊಂಡು ಬೇಗ ಬಂದ್ವಿ ಅಂತ ಅಂದರೆ ಬರ್ತೀವಿ ಅಂತ. ಬಟ್ ಹೋಗೋದಕ್ಕಾಗೋದಿಲ್ಲ, ಯಾಕೆ ಅಂತಂದರೆ ಗೃಹ ಪ್ರವೇಶ ಬಂದು ಈ ಸೈಡ್ ಇದೆ, ನಮ್ಮ ಮನೆ ದೇವ್ರ ದೇವಸ್ಥಾನದ ಹಬ್ಬ ಬಂದು ಈ ಸೈಡ್ ಇದೆ. ಅದಕ್ಕೂ ಇದಕ್ಕೂ ಎಷ್ಟು ಡಿಸ್ಟೆನ್ಸ್ ಇದೆ ಅಂತಂದರೆ ತುಂಬ ಅಂದರೆ ತುಂಬ ಇದೆ. ಸೊ ಎರಡನ್ನೂ ನಾವು ಅಟೆಂಡ್ ಮಾಡೋಕ್ಕಾಗಲ್ಲ, ಮ್ಯಾಚ್ ಮಾಡೋಕ್ಕಾಗಲ್ಲ ಟೈಮ್ನ. ಹಂಗಾಗಿ ಈ ಗೃಹ ಪ್ರವೇಶಗಳನ್ನ ಕರ್ನಾರೇನ ಮೇಂಟೈನ್ ಮಾಡ್ಕೊಳ್ಳೋಣ ಸಾಕು, ಹಬ್ಬಕ್ಕೆ ಇನ್ನೇನು ಇನ್ನೊಂದು ಸಾರಿ ಏನಕ್ಕಾದರೂ ಹೇಳಿದ್ರೆ ಹೋದ್ರಾಯ್ತು ಅಂತ ಹೇಳಿ ಬೆಳಗ್ಗೆ ಕೂತ್ಕೊಂಡು ಡಿಸೈಡ್ನ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ಸಂಡೇ, ನಾಳೆ ಆಯಿತು ಅಂತಂದರೆ ಸೋಮವಾರ. ಇವಾಗ ಫಂಕ್ಷನ್ಸ್ಗೆ ರೆಡಿಯಾಗಿ ಹೋಗಿ ಬಂದು ಸಂಜೆ ಆಗೋಗುತ್ತೆ. ಹಂಗಾಗಿ ನಾನೆಲ್ಲ ಸ್ವಲ್ಪ ಕ್ಲೀನಿಂಗ್ನ ಮುಗಿಸ್ಕೊತಾ ಇದ್ದೀನಿ. ಇನ್ನು ನಾಳೆ ವಾರಕ್ಕೆ ಇದನ್ನೆಲ್ಲ ತೆಗಿಯೋಕ್ಕಾಗಲ್ಲ, ಸಂಜೆ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೋತಿದ್ದೆ. ಬಂದು ಬರುವಷ್ಟರಲ್ಲೇ ನನಗೆ ತಲೆನೋವು ಬಂದುಬಿಡುತ್ತೆ, ಟಯರ್ಡ್ ಆಗಿಬಿಡುತ್ತೆ. ಹಂಗಾಗಿ ಇವಾಗಲೇ ಸ್ವಲ್ಪ ಈ ಕಾರ್ಪೆಟ್ಗಳು, ಬೇನ್ ಬ್ಯಾಗ್ಗಳು ಎಲ್ಲ ಎತ್ತಿಟ್ಬಿಟ್ಟು ಇದನ್ನೆಲ್ಲ ನೀಟಾಗಿ ಕಾರ್ಪೆಟ್ ಎಲ್ಲ ನೀಟಾಗಿ ಒದ್ರಿ ಎಲ್ಲನೂ ಎತ್ತಿಟ್ಬಿಟ್ಟು ನೀವು ಕಸ ಎಲ್ಲ ಗುಡಿಸಿ ರೆಡಿನ ಮಾಡಿಕೊಂಡ್ರೆ ಫಂಕ್ಷನ್ ಎಲ್ಲ ಮುಗಿಸ್ಕೊಬಂದ್ಬಿಟ್ಟು ನೈಟು ಕಾಂಪೌಂಡ್ ಎಲ್ಲ ತೊಳ್ಕೊಬೋದು. ನಮ್ಮನೆ ಕಾಂಪೌಂಡ್ ಅಂತೂ ಎಷ್ಟು ದೊಡ್ಡದು, ಒಂದು ರೌಂಡು ಫುಲ್ಲು ನೋಡಿ, ಈ ಕಡೆಯಿಂದ ಹೋಗಿ ಸುತ್ತ ಒಂದು ರೌಂಡ್ ಬಂದು ಮತ್ತೆ ಈ ಕಡೆ ಎಲ್ಲ ತೊಳ್ಕೊಳ್ಳುವಷ್ಟರಲ್ಲಿ ಒಂದು ಒಂದೂವರೆ ಗಂಟೆ ಟೈಮ್ ಬೇಕಾಗುತ್ತೆ. ಹಂಗಾಗಿ ರಾತ್ರಿ ಬಂದು ಇದನ್ನು ತೊಳೆಯೋದಕ್ಕೇ ನನಗೆ ಸಾಕಾಗೋಗುತ್ತೆ, ಅದನ್ನು ಮಾಡೋದಕ್ಕೇ ನನಗೆ ಮೂಡಿರುತ್ತೆ ಇಲ್ವಾ ಗೊತ್ತಿಲ್ಲ. ಹಂಗಾಗಿ ಇವಾಗ ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಟ್ಟು ತಿಂಡಿ ರೆಡಿ, ಇನ್ನೂ ತಿಂಡಿ ಕೂಡ ರೆಡಿ ಮಾಡಿಲ್ಲ. ರಮೇಶ್ಗೆ ಈಗಷ್ಟೇ ಸಿರಿಧಾನ್ಯದ ಗಂಜಿ ಕೊಟ್ಬಿಟ್ಟು ಕಾಫಿ ಕೊಟ್ಟು ಕಳಿಸ್ದೆ, ಅವ್ರು ಹೋದರು. ನನ್ನ ಚಿಕ್ಕ ಮಗ ಇನ್ನೂ ಮಲಗಿದೆ, ಅದೇಳುವಷ್ಟರಲ್ಲಿ ಸ್ವಲ್ಪ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ಒಂದು ಸ್ವಲ್ಪ ತಿಂಡಿ ಎಲ್ಲ ರೆಡಿ ಮಾಡ್ಕೊಬಿಟ್ರೆ ಸ್ನಾನ ಮಾಡ್ಕೊಂಡು ದೀಪ ಹಚ್ಬಿಟ್ಟು ಫಂಕ್ಷನಿಗೆ ರೆಡಿಯಾಗಿ ಹೊರಡ್ಬೋದು ಅಂತ ಹೇಳಿ ನಾನು ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ದಿನ ಕೂಡ ಹೆಂಗಿರುತ್ತೆ ಅಂತ ನಾನು ನಿಮಗೆ ಸಂಪೂರ್ಣವಾಗಿ ವಿಡಿಯೋ ಮೂಲಕ ತಿಳಿಸ್ತೀನಿ, ತೋರಿಸ್ತೀನಿ. ಮಿಸ್ ಮಾಡದೆ ಎಲ್ಲೂ ಕೂಡ ವಿಡಿಯೋನ ನೋಡ್ಕೊಂಡು ಬನ್ನಿ. ಫಸ್ಟ್ ಈಗ ಟಕ ಟಕ್ ಅಂತ ಕೆಲಸ ಮುಗಿಸ್ಬಿಟ್ಟು ರೆಡಿ ಆಗಿಬಿಟ್ಟು ನಾನು ನಿಮಗೆ ಸಿಗ್ತೀನಿ. ನಗ್ಬೇಡ ಖುಷಿ ನೀನು.
ಸರಿಯಾಗಿದ್ದೀರಿ? ಸೊ ಫ್ಯಾಮಿಲಿ, ಇವಾಗ ನಾನು ಫಂಕ್ಷನಿಗೆ ರೆಡಿ. ಗೃಹ ಪ್ರವೇಶ ಕೊಟ್ಟಿದ್ದೀವಿ. ಆಗಲೇ ಹೇಳ್ದಂಗೆ ಇಲ್ಲೇ ಇದ್ ಹತ್ರದಲ್ಲಿರುವಂಥ ಗೃಹ ಪ್ರವೇಶಕ್ಕೆ ರಮೇಶ್ ಅವರು ಹೋಗಿ ಮಾತಾಡಿಸ್ಕೊಂಡು ಬಂದರು. ಇವಾಗ ಅವ್ರ ಅಣ್ಣನ ಮಗಳು ಮನೆ ಗೃಹ ಪ್ರವೇಶ ಕೊಟ್ಟಿದ್ದೀವಿ. ನನ್ನ ಮಗ ಬರ್ತಾರೆ. ನನ್ನ ಮಗ ಆಗಲೇ ಹೇಳಿದ್ನಲ್ಲ, ಅವ್ರ ಅಮ್ಮ ಅವ್ರ ಜೊತೆನಲ್ಲಿ ಒಂದು ಕರ್ನಾರೆ ಇದೆ, ಕರ್ನಾರೆಗೆ ಕಳಿಸ್ಕೊಡ್ತಾ ಇದ್ದೀವಿ. ರೆಡಿ ಏನೋ? ನಾನ್ ವೆಜ್ ತಿನ್ನೋಕ್ಕೆ ಬಾಡೂಟ ಚೆನ್ನಾಗಿ ಜಡ್ದು ಬರೋದೆ. ಏನಂತೀಯ?
ಫೋನ್ ತಗೋತೀನಿ
ಫೋನ್ ಏನಕ್ಕೆ ಇಟ್ಬಿಟ್ಟೋಗು.
ನೋಡೋಕೆ.
ಸೊ ನಾವು ಕೂಡ ಇವಾಗ ಹೊರಡ್ತಾ ಇದ್ದೀವಿ. ಟೈಮ್ ಟೈಮ್ ಬಂದಾಗಲೇ ಹನ್ನೆರಡೂವರೆ ಆಗೇ ಹೋಯ್ತು. ನಾನು ಕೆಲಸ ಎಲ್ಲ ಮುಗಿಸಿ ರೆಡಿ ಆಗೋದಕ್ಕೆ ಎಷ್ಟೊತ್ತಾಯಿತು. ಹೊರಡೋಣ ಫಸ್ಟು, ನೋಡೋಣ. ಆದರೆ ಅಲ್ಲೂ ಕೂಡ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತಂದರೆ ಅಷ್ಟೆ. ಇದನ್ನ ಇಟ್ಕೊಳ್ಳಿ ಗಾಡಿಗೆ, ತೊಳಿ ಡಿಕ್ಕಿಗೆ ಹಾಕ್ಬಿಡಿ.
ಏನ
ಹೆಂಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ನನ್ನ favourite colour. Black sari, black sticker. ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ ಕರ್ಗು? ಹಾಂ,
ಗೊತ್ತಿಲ್ಲ.
ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ ಇಲ್ವಾ?
ಇಲ್ಲ ಅನ್ನಲ್ಲ.
ಹೀರೋಯಿನ್ ಥರ ಕಾಣಿಸ್ತಾ ಇದ್ದೀನಿ ಅನ್ಬೇಕು.
ಏನೂ ಇಲ್ಲ, ಏನೂ ಇಲ್ಲ ಅನ್ನಲ್ಲ.
ಆ ಏನು ಮಾಡಬೇಕು ಇವಾಗ ಹೇಳಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ತಾನೇ ಫ್ರೆಂಡ್ಸ್?
ಕೊಡಿಲ್ಲ.
ತಳಿ ಬೀಗ ಹಾಕ್ನಾ? ಬೀಗನೂ ಹಾಕ್ಬಿಟ್ಟು ಕೊಟ್ಬಿಡ್ತೀನಿ ರೀ.
ಹಾಕು ಒಳಗೆ.
ಫೈನಲಿ ಫಂಕ್ಷನಿಗೆ ಹೊರಟ್ವಿ ಆಫ್ಟರ್ ಲಾಂಗ್ ಟೈಮ್. ರಮೇಶ್ ಜೊತೆಲಿ ಗಾಡಿ ಹೋಗ್ತಾ ಇದ್ವಿ. ಗಾಡಿಲೇನೆ ಕರ್ಕೊಂಡು ಹೋಗ್ತಾ ಇದ್ರು. ಅಪರೂಪಕ್ಕೆ ಸರಿ ಗಾಡಿಲೇ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ವೆದರು ಕೂಡ ಚಿಲ್ಲಾಗಿದೆ, ಬಿಸಿಲು ಕೂಡ ಇಲ್ಲ. ಬೇಗನೆ ಮನೆ ಮಳೆ ಬರುವಂಗ ಅನ್ನಿಸ್ತೈತೆ, ಬಟ್ ನಾವು ಹೋಗಿದ್ ಬರೋ ತನಕ ಮಳೆ ಬರ್ದೇ ಇದ್ರೆ ಸಾಕು. ಅಪರೂಪಕ್ಕೆ ಗಾಡಿನಲ್ಲಿ ಹೋಗ್ತಾ ಇದೀವಿ. ಮಳೆಯಲ್ಲಿ ಅನ್ಕೊಂಡ್ ಬಂದ್ರೆ ಹುಷಾರ್ ತಪ್ಪು ಮಲ್ಕೋಬೇಕಾಯ್ತದೆ. ನಿಮ್ಗಿದೇನ್ ಕೆಲಸ ಇಲ್ಲ ಅಂತ ಏನ್ ಮಾಡೋದು, ನಮ್ ಕೆಲ್ಸನೇ ಇದಲ್ವಾ, ಮಾಡ್ತಾ ಇರ್ಬೇಕಾಗುತ್ತೆ. ಇನ್ಫೋಸಿಸ್ ನೋಡ್ತೀರಾ? ನಮ್ಗೆ ಐದು ನಿಮಿಷ ಜರ್ನಿ ಇನ್ಫೋಸಿಸ್ ರೋಡ್ ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ. ನಮ್ಮ ಮೈಸೂರು ಇನ್ಫೋಸಿಸ್ ಯಾರು ತಾನೇ ಗೊತ್ತಿರಲ್ಲ. ಫ್ಯಾಕ್ಟ್ರಿನೇ ಇದೆ ನಮ್ದು ಒಂದು ಇಂಡಸ್ಟ್ರಿಯಲ್ ಏರಿಯಾ. ಯಾವ ಕಡೆ ನೋಡಿದ್ರು ಫ್ಯಾಕ್ಟ್ರಿಗಳೇನೆ.
ಫುಲ್ ಚೆನ್ನಾಗಿ ಕಾಣಿಸ್ತಿದೆ. ಸುಧಾಮೂರ್ತಿ ಅಮ್ಮ ಅವರ ಇನ್ಫೋಸಿಸ್ ಏರಿಯಾನೇ ಎಷ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಾಕು, ಕಂಟಿನ್ಯೂ ಮಾಡ್ತೀನಿ. ಇದೇ ನೋಡಿ G R S park, tourist place.
ಹಾಗೆ ನೋಡ್ತಿದ್ದೀರಲ್ಲ, ಬಂದ್ವಿ ಫಂಕ್ಷನಿಗೆ ರೀಚ್ ಆದ್ವಿ. ರಮೇಶ್ ಅವರ ಅಣ್ಣನ ಮಗಳು ಮನೆ ಗೃಹ ಪ್ರವೇಶ. ಸೊ ಅಲ್ಲಿ ರಮೇಶ್ ಅವ್ರ ದೊಡ್ಡಮ್ಮನ ಮಕ್ಕಳು ಎಲ್ಲರೂ ಕೂಡ ಸಿಕ್ಕಿದ್ರು. ಮತ್ತು ನನ್ನ ನಾದಿನಿ ಅಂದರೆ ರಮೇಶ್ ಅವ್ರ ಸ್ವಂತ ತಂಗಿ ಮತ್ತು ಅವ್ರ ಮಗಳು ಕೂಡ ಫಂಕ್ಷನಿಗೆ ಬಂದಿದ್ದರು. ಎಲ್ಲರ ಜೊತೆ ಮಾತಾಡಿಕೊಂಡು ಒಂದೆರಡು ಸೆಲ್ಫಿ ಎಲ್ಲ ತೊಗೊಂಡು ಊಟ ಮುಗಿಸ್ಕೊಂಡು ಹೊರಡೋಣ ಅಂತ ಹೇಳಿ ಫೋಟೋನ ತೊಗೋತಾ ಇದ್ದೆ. ನೋಡಿ ಇಲ್ಲಿ ಬ್ಲೂ ಸ್ಯಾರಿನಲ್ಲಿ ನಿಂತಿದ್ದಾರಲ್ಲ ಅವರು, ಅವ್ರ ಅವ್ರ ದೊಡ್ಡಮ್ಮಂಗೆ ಮೂರು ಜನ ಹೆಣ್ಮಕ್ಳಿದ್ದಾರೆ, ಇವ್ರು ಬಂದು ಮೂರನೇವರು. ಮತ್ತು ಅಲ್ಲಿ ರೆಡ್ ಸ್ಯಾರಿನಲ್ಲಿ ನನ್ನ ಹಿಂದೆಗಡೆ ನಿಂತಿದ್ದಾರಲ್ಲ ಅವರು ಎರಡನೇ ಮಗಳು. ಮತ್ತು ಹತ್ರ ಹಿಂದೆಗಡೆ ನಿಂತಿರೋದು ನನ್ನ ನಾದಿನಿ. ಮತ್ತು ಹತ್ರ ಹಿಂದೆಗಡೆ ಗ್ರೀನ್ ಸ್ಯಾರಿನಲ್ಲಿ ನಿಂತಿದ್ದಾರೆ ಅವರು ಹಿರಿಯಕ್ಕ, ದೊಡ್ಡ ಅಕ್ಕ ಅವರಿಗೆ. ಸೊ ಅವ್ರ ಜೊತೆ ಎಲ್ಲ ಫೋಟೋ ತೆಗೆಸ್ಕೊಂಡು ಹೊರಗಡೆ ಬಂದೆ. ನನ್ನ ಮುಂದೆ ಬ್ಲೂ ಸ್ಯಾರಿನಲ್ಲಿ ನಿಂತಿದ್ರಲ್ಲ ಯಾ ಕೊನೆ ಮಗಳು, ಅವ್ರ ಮಕ್ಳುಗಳು ಸಿಕ್ಕಿದ್ರು. ಆ ಹೆಣ್ಮಕ್ಳುಗಳಂತೂ ಕೇಳೋದೇ ಬೇಡ, ಒಬ್ರಿಗಿಂತ ಒಬ್ಬರು ತುಂಬ ಒಳ್ಳೆ ಹೆಣ್ಮಕ್ಳು. ಹೇಳಬೇಕು ಅಂದರೆ ತುಂಬ ಚೆನ್ನಾಗಿ ಮಾತಾಡ್ತಾರೆ, ನಗ್ನಗ್ತಾ ಮಾತಾಡ್ತಾರೆ. ಸಿಕ್ಕಿದಾಗೆಲ್ಲ ಅತ್ತೆ ಅತ್ತೆ ಅಂತ ಬಾಯಿ ತುಂಬ ಮಾತಾಡಿಸ್ತಾರೆ. ಅವ್ರ ಜೊತೆ ಕೂಡ ಮಾತಾಡಿಕೊಂಡು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಫೋಟೋ ಎಲ್ಲ ತೊಗೊಂಡು ಇವಾಗ ಹೊರಡೋಣ ಅಂತೇಳಿ ಊಟನೂ ಕೂಡ ಮುಗಿಸ್ಕೊಂಡು ನಾನು ಮತ್ತು ರಮೇಶ್ ಹೊರಟ್ವಿ.
ಸೊ ಫೈನಲಿ ಫಂಕ್ಷನ್ ಎಲ್ಲ ಮುಗೀತು, ಚೆನ್ನಾಗಿತ್ತು, ಎಲ್ಲರೂ ಸಿಕ್ಕಿದ್ರು. ಇದು ಬಂದು ರಮೇಶ್ ಅವ್ರ ಫ್ಯಾಮಿಲಿ ಕಡೆ ಫಂಕ್ಷನ್ ಆಗಿರೋದ್ರಿಂದ ಅವ್ರ ಅಕ್ಕಂದ್ರು ಅಕ್ಕಂದ್ರು ಮಕ್ಕಳು ಎಲ್ಲರೂ ಕೂಡ ಸಿಕ್ಕಿದ್ರು. ಎಲ್ಲರ ಜೊತೆ ಮಾತಾಡ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಈಗ ಮೈಸೂರು ಕಡೆ ಹೊರಟ್ವಿ. ಫಂಕ್ಷನ್ ಚೆನ್ನಾಗಿತ್ತಲ್ವಾ ಕಗು? ಹಾ, ಮಾತಾಡಲ್ವಾ? ಹಾರನ್ ಮಾಡೋದಷ್ಟೇ. ವಾಯ್ಸ್ ಕೇಳಿಸಿ ಇರ್ಲಿ ಹೋಗ್ಲಿ. ಹಾ, ಯಾರು ಇಲ್ಲ, ಯಾರು ಇಲ್ಲ ರೌಂಡಲ್ಲಿ ಹಾರನ್ ಹೊಡಿತಾ ಇರೋದು ನೋಡು. ಮತ್ತೆ ಖುಷಿ ಆಯ್ತಾ? ಹಾ, ಏ ಹೂ ಹೂ ಅಂತೆ, ಹೂ ಅನ್ನಕ್ಕೆ ಎಷ್ಟಾರನು? ಎಲ್ಲದಕ್ಕೂ ಎರಡೇ ಹಾರನ? ಹಾ, ನೋಡು ಮತ್ತೆ. ಏನೇ ಆದ್ರೂ ಅವ್ರ ಫ್ಯಾಮಿಲಿ ಕಡೆದು ಅವ್ರ ಅಕ್ಕಂದ್ರು ನೋಡಿದ್ರೇನೆ ಒಂಥರ ಖುಷಿ ಆಗ್ಬಿಡ್ತಾರೆ ಹಂಗೆ ಅಲ್ವಾ ಕಗು? ಕಗು ಬಾಯಿ ಬಿಟ್ಟು ಮಾತಾಡೋ ತಾನೇ, ಖುಷಿ ಆಯ್ತಾ ಅಂದೆ ನಾನ್. ಅದೇ ಆಮೇಲೆ ಹೂ ಅನ್ನಿ.
ಕಗು ಕರ್ಗು ಹೂ ಅನ್ನು, ಮತ್ತೆ ನಾನು ಹೂ ಅನ್ನೋ ತನಕ ಹಿಂಗೆ ಮಾತಾಡ್ತಾ ಇರ್ತೀನಿ.
ಹೌದು ಹೌದು.
ಹೌದು ಹೌದು, ಕೇಳಿಸ್ತಿಲ್ಲ ಅವ್ನಿಗೆ ವಾಯ್ಸ್. ಹೌದು ಹೌದು ಅಂತ ಸಾಕಾ? ಅಲ್ಲಿ ನಮ್ ಕಡೆ ಅಷ್ಟು ಅನ್ನಿಸ್ತಿರ್ಲಿಲ್ಲ, ಕೋಲ್ಡ್ ಆಗಿತ್ತು, ಮಳೆ ಬಂದ್ಬಿಡುತ್ತಾನೆ ಈಗ ಅನ್ಕೊಂಡಿದ್ವಿ. ಬಟ್ ಈ ಕಡೆ ತುಂಬಾ ಅಂದ್ರೆ ತುಂಬಾ ನೋಡ್ತಾ ಇರ್ಬೋದು. ಗಾಳಿ ಬೇರೆ ಬಂದ್ಬಿಟ್ಟು ಸಾಕು. ಈ ಗಾಳಿ ಈ ತರ ಸ್ವಲ್ಪ ಪರವಾಗಿಲ್ಲ, ಗಾಳಿ ಬೀಸ್ತಿದ್ರೆ ಚೆನ್ನಾಗೈತೆ. ಜಮೀನಿನ ಸೈಡು ಚೆನ್ನಾಗೈತೆ. ಮನೆಗೆ ಹೋಗಿ ಸೇರ್ಕೊಳ್ಳೋಣ ಇವಾಗ, ಸಾಕು. ಬಾಯ್ ಕಾಕು, ಬಾಯ್ ಬಾಯ್. ಬಿಸಿಲು ಇದ್ರು ಕೂಡ ನೇಚರ್ ಎಲ್ಲ ಸುತ್ತ ಇಷ್ಟು ಚೆನ್ನಾಗಿರುತ್ತೆ. ಗಾಳಿ. ಮನೆಗೆ ಬಂದ್ವಿ ಫಂಕ್ಷನ್ ಮುಗಿಸ್ಕೊಂಡು. ಯಪ್ಪ, ಈ ಬಿಸಿಲು ಈ ಶೆಕೆ ನೋಡಿ ಎಷ್ಟೊಂದು ಸ್ಪ್ರೆಡ್ ಆಗಿದ್ದೀನಿ ಅಂತ. ಈ ಬಿಸಿಲಲ್ಲಿ ಈ ಹವೇಲಿ ಒಂದ್ ನಾಲ್ಕು ದಿನ ಇದೇ ರೀತಿನಲ್ಲಿ ಗಾಡಿನ ಓಡಾಡ್ಬಿಟ್ರೆ ಫುಲ್ಲು ಟ್ಯಾನ್ ಆಗ್ಬಿಡೋದೇನೆ. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಫೈನಲಿ ರಮೇಶ್ ಫ್ಯಾಮಿಲಿ ಕಡೆ ಫಂಕ್ಷನ್ದು ಕೂಡ ವ್ಲಾಗ್ನ ಮಾಡಿದೀನಿ, ಅಪ್ಲೋಡ್ ಮಾಡಿದೀನಿ, ನೋಡ್ಕೊಳ್ಳಿ. ಪದೇ ಪದೇ ಅಲ್ಲ ಸಿ ಸಲ ಮೇಡಮ್ ಬರೀ ನಿಮ್ಮ ಅಪ್ಪನ ಕಡೆದು, ನಿಮ್ಮ ಅಮ್ಮನ ಕಡೆದು, ನಿಮ್ಮ ಅಪ್ಪನ ಕಡೆದು, ನಿಮ್ಮ ಅಮ್ಮನ ಕಡೆದು ಅಂತಾನೆ ವಿಡಿಯೋನ ವ್ಲಾಗ್ನ ಮಾಡಿ ಮಾಡಿ ಹಾಕ್ತಾ ಇರ್ತೀರಾ. ಹಂಗಾದ್ರೆ ನೀವೇನ್ ನಿಮ್ಮ husband ಕಡೆ, ನಿಮ್ಮ husband ಫ್ಯಾಮಿಲಿ ಕಡೆ ಫಂಕ್ಷನ್ಸ್ಗಳಿಗೆ ಹೋಗಲ್ವಾ, ಅಟೆಂಡ್ ಮಾಡಲ್ವಾ ಅಂತ ಯಾರು ಕೂಡ ಪದೇ ಪದೇ ಕ್ವಶನ್ಸ್ನ ಕೇಳ್ತಾ ಇರ್ಬೇಡಿ. ಅವ್ರ ಕಡೆ ಫಂಕ್ಷನ್ಸ್ಗೂ ಹೋಗ್ತಾ ಇರ್ತೀನಿ, ಬಟ್ ಅಲ್ಲಿ ನಾನು ವ್ಲಾಗ್ನ ಮಾಡೋದಕ್ಕಾಗಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ನನಗೆ ವಿಡಿಯೋನ ಮಾಡೋದಕ್ಕೆ ನಮ್ಮ ಫ್ಯಾಮಿಲಿ ಕಡೆಗೆ ಹೋದಾಗ ನಾನು ವಿಡಿಯೋ ಮಾಡ್ಕೊಳ್ಳೋಷ್ಟು ಕಂಫರ್ಟಬಲ್ ಆಗಿ ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ. ಏನೇ ಆದ್ರೂ ಸ್ವಲ್ಪ ಮುಜುಗರ ಏನಾದ್ರು ಅನ್ಕೋಬಿಟ್ರೆ, ಅಕಸ್ಮಾತ್ ರಮೇಶ್ನ ಏನಾದ್ರು ಕೇಳಿದ್ರೆ, ನೋಡು ನೀನ್ ಹೆಂಡತಿ ವಿಡಿಯೋ ಮಾಡ್ಕೋತಾ ಇದ್ದಾರಲ್ಲೋ ಯಾಕೋ ಏನೋ ಅಂತ ಅವ್ರಿಗೇನಾದ್ರೂ ಹರ್ಟ್ ಆದ್ರೆ ಅದನ್ನೆಲ್ಲ ನಮ್ಗೆ ಇಷ್ಟಪಡಲ್ಲ. ಹಂಗಾಗಿ ನಾನು ಅವ್ರ ಕಡೆ ಫಂಕ್ಷನ್ಸ್ಗಳಲ್ಲಿ ಅಷ್ಟಾಗಿ ವಿಡಿಯೋನ ಮಾಡ್ಕೊಳ್ಳಲ್ಲ, ಫಂಕ್ಷನ್ಸ್ಗಳು ಅಟೆಂಡ್ ಮಾಡ್ತಾ ಇರ್ತೀನಿ. ಇವಾಗ ಮಾಡ್ಕೊಂಡಲ್ಲ ಅದು ಸ್ವಲ್ಪ ಪರವಾಗಿಲ್ಲ, ಅದು ಸ್ವಲ್ಪ ಕ್ಲೋಸ್ ರಿಲೇಶನ್ಶಿಪ್ ಶಿಪ್ ಅಲ್ಲಿ ಅವರೇ, ಅವ್ರ ದೊಡ್ಡಮ್ಮನ ಮಕ್ಕಳೆಲ್ಲ ಚೆನ್ನಾಗಿ ಕ್ಲೋಸ್ ಆಗಿ ಫ್ರೆಂಡ್ಲಿಯಾಗಿ ಮಾತಾಡ್ಕೊಂಡಿರ್ತಾರೆ. ಹಂಗಾಗಿ ಸ್ವಲ್ಪ ವಿಡಿಯೋನ ಮಾಡ್ಕೊಂಡೆ, ಇಲ್ಲ ಅಂತಂದಿದ್ರೆ ಅದನ್ನು ಮಾಡ್ಕೋತಿರ್ಲಿಲ್ಲ. ಸೊ ಇಷ್ಟೇ husband ಫ್ಯಾಮಿಲಿ ಕಡೆ ಫಂಕ್ಷನ್, ನೈಟ್ ರಿಸೆಪ್ಷನ್ನು, ಇವಾಗ ಗೃಹ ಪ್ರವೇಶ ಇರೋ ಫಂಕ್ಷನ್ಗಳಿಗೆ ಈಗ ಸದ್ಯಕ್ಕೆ ಇನ್ನೇನು ಹೋಗೋಕ್ಕಾಗಲ್ಲ. ನೈಟ್ ಮದುವೆ ಇದೆ ಅಂತ ಕರೀತವ್ರೆ ಅವ್ರ ಕಡೆದೇನೆ, ನಾನು ಬರಲ್ಲ ಅಂತ ಹೇಳ್ತಾ ಇದ್ದೀನಿ. ನಾನು ಕರ್ಗೋಗೋದೊಂದು ಎಲ್ಲಿಗೋದ್ರು ಬಾ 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 ಜೊತೆಗೆ ಅಂತ ನಿಂತ್ಕೊಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ನೋಡೋಣ ಹೆಂಗಾಗುತ್ತೆ, ನಾನು ಬೇ ಹೋಗಲ್ಲ ಅಂತ ಅನ್ ಅನ್ಕೊಂಡಿದ್ದೀನಿ. ಸೊ ಇಷ್ಟೇ ನಿನ್ನೆ ರಿಸೆಪ್ಷನ್ದು ಮತ್ತೆ ಇವತ್ತು ಗೃಹ ಪ್ರವೇಶದ್ದು ವಿಡಿಯೋ ಹೆಂಗ್ ಬಂತು, ಚೆನ್ನಾಗ್ ಬಂತ? ಅಷ್ಟೇನ್ ಫನ್ನಿ ಅಂಡ್ ಇಂಟ್ರೆಸ್ಟಿಂಗ್ ಆಗಿ ಏನಿರಲ್ಲ. ನಿಮಗೆ ಗೊತ್ತು ನಮ್ಮ ಫ್ಯಾಮಿಲಿ ಕಡೆ ಫಂಕ್ಷನ್ಸ್ಗಳಿಗೆ ಹೋದ್ರೆ ಅಲ್ಲೆಲ್ಲ ಎಷ್ಟು ಮೋಜು ಮಸ್ತಿ ಇರುತ್ತೆ. ಎಲ್ಲರೂ ಒಬ್ರಿಗೊಬ್ರು ಕಾಲು ಎಳ್ಕೊಂಡು, ದೊಡ್ಡಮ್ಮ ದೊಡ್ಡಮ್ಮನ ಮಕ್ಳು, ಚಿಕ್ಕಮ್ಮ ಚಿಕ್ಕಮ್ಮನ ಮಕ್ಳು, ಅಕ್ಕ ತಂಗಿರು, ಎಲ್ ಮಕ್ಳುಗಳು ಎಲ್ರೂ ಸೇರ್ಕೊಂಡ್ರೆ ಎಷ್ಟೊಂದು ಕ್ವಾಟ್ಲೆ ಮಾಡ್ಕೊಂಡು ಎಷ್ಟೊಂದು ಮಾತಾಡ್ಕೊಂಡು ಒಬ್ರು ಕಾಲ್ ಒಬ್ರು ಕಾಲ್ ಒಬ್ರು ಹೇಳ್ಕೊಂಡು ಹೆಂಗೆಲ್ಲ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ. ಬಟ್ ಈ ಕಡೆ ಎಲ್ಲ ಅಷ್ಟೆಲ್ಲ ಸಾಧ್ಯ ಅಲ್ಲ. ಏನೋ ಒಂದು ಅಲ್ವಾ, ಗೊತ್ತಾಗುತ್ತೆ ಅಂತ ಅನ್ಕೋತೀನಿ. ಸೊ ನನಗೆ ಒಟ್ಟು ಅಷ್ಟು ಕಂಫರ್ಟಬಲ್ ಅನ್ಸಲ್ಲ ಈ ಸೈಡ್ ಔಟ್ ಸೈಡು ವಿಡಿಯೋಗಳನ್ನ ಮಾಡ್ಕೊಳ್ಳೋದಕ್ಕೆ. ಏನಾದರೂ ಅನ್ಕೋತಾರ ಇಲ್ವೋ ಅದು ನೆಕ್ಸ್ಟ್ ಡೇ. ಬಟ್ ಅಕಸ್ಮಾತ್ ಏನಾದರೂ ಅಂದ್ಕೊಂಡು ಆವಶ್ಯಕ ಏನಾದರೂ ಅಂದ್ಬಿಟ್ರೆ ನನಗೆ ಅದನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಕೋಪನೂ ಬಂದ್ಬಿಡುತ್ತೆ. ಸೊ ಹಂಗಾಗಿ ನಾನು ಇವ್ರ ಕಡೆ ಜಾಸ್ತಿ ವಿಡಿಯೋನ ಮಾಡ್ಕೊಳ್ಳಲ್ಲ. ಇದಾಗಿತ್ತು ನನ್ನ ಕಂಟಿನ್ಯೂಸ್ಲಿ ಫಂಕ್ಷನ್ vlog. ನಿಮ್ಮೆಲ್ರಿಗೂ ಹೆಂಗ ಅನ್ನಿಸ್ತು, ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಒಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೂಡ ಕೇಳ್ಕೊಳ್ತೀನಿ. ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ಗೆ ಕೂಡ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ ಅಂತ ಕೂಡ ಕೇಳ್ಕೊತೀನಿ. ಓಕೆ, ಇವಾಗ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಒಂದ್ ಸ್ವಲ್ಪ ಹೊತ್ತು ತಾಚಿ ಮಾಡಿ. ಈಗ ತ್ರೀ ಓ ಕ್ಲಾಕ್ ಆಗಿದೆ. One hour one half an hour one hour ಸ್ವಲ್ಪ ನಿದ್ದೆ ಮಾಡಿ ಎದ್ರೆ ಮೈಂಡು ಕೂಡ ಫ್ರೆಶ್ ಆಗುತ್ತೆ. ಅದಾದ್ಮೇಲೆ ಇರುವಂತ ಉಳ್ಕೊಂಡು ಬಾಕಿ ಇರುವಂತ ಕೆಲಸಗಳು ಬೇಕಾದಷ್ಟಿದೆ. ಬಟ್ಟೆ ಎಲ್ಲ ಮೇಲಾಕ್ ಹೋಗಿದೆ, ಅದನ್ನೆಲ್ಲ ಎತ್ಕೊಂಡು ಮಡ್ಚಿಡ್ಬೇಕು, ಕಾಕೊಡೆಲ್ಲ ತೊಳಿಬೇಕು, ನೈಟ್ ಅಡುಗೆ ರೆಡಿ ಮಾಡಬೇಕು. ಕೆಲಸ ಅಂತೂ ತುಂಬಾ ಇದೆ. ಇವಾಗ ಫಸ್ಟು ಫ್ರೆಶ್ ಅಪ್ ಆಗ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಮಲಗಿದ್ದು ಹೇಳ್ತೀನಿ, ಮೈಂಡ್ ಫ್ರೆಶ್ ಆಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಕೆಲಸನ ಮಾಡೋಣ. ಇವಾಗ ನಾನು ಸದ್ಯಕ್ಕೆ ನಿಮ್ಮೆಲ್ರಿಗೂ ಬಾಯ್ ಬಾಯ್ನ ಹೇಳ್ತಾ ಇದ್ದೀನಿ. ನನ್ನ ವಿಡಿಯೋಗಳನ್ನ ಮಿಸ್ ಮಾಡ್ಕೊಳ್ದೆ ನೋಡ್ತಾ ಇರೋರಿಗೆ love you and thank you so much. And ಯಾರಾದ್ರೂ ನನ್ನ ಹೊಸ ವ್ಯೂವರ್ಸ್ಗಳು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಹಳೆ ವಿಡಿಯೋಗಳನ್ನ ನೋಡಿಲ್ಲ ಅಂತಂದ್ರೆ ಪ್ಲೀಸ್ ಹೋಗಿ ನನ್ನ ಹಳೆ ವಿಡಿಯೋಗಳನ್ನೆಲ್ಲ ನೋಡಿ ನಿಮ್ಗೆಲ್ರಿಗೂ ಹೆಂಗ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಈಗ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನು ಒಂದು ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ನಾನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಕೂಡ ಪಡ್ತೀನಿ. ಅಲ್ಲಿ ತನಕ ಈಗ ಬಿಟ್ಟಿರುವಂತ ವಿಡಿಯೋಗಳನ್ನ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಲವ್ you ಜಾಸ್ತಿ. ಬಾಯ್.